ಆ, ನಮಸ್ಕಾರ. ನಮಗೆ ಬಾಗಲಕೋಟೆ ಜಿಲ್ಲೆಯ ಹಿಪ್ಪರಗಿ ಗ್ರಾಮವನ್ನ ಈ ಮೊದಲು ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಇತ್ತು. ಅಲ್ಲಿ ಸಾರ್ವಜನಿಕರು ಇದನ್ನ ಅವರಿಗೆ ಅನಾನುಕೂಲ ಆಗ್ತಾ ಇದೆ ಅಂದ್ರೆ ಅವರಿಗೆ ನೇರವಾಗಿ ತಾಲೂಕು ಕೇಂದ್ರಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಬಸ್ ಸಂಚಾರಕ್ಕೆ ಮತ್ತು ಆ, ಬೇರೆ ಬೇರೆ ಯಾವುದೋ ದಾಖಲಾತಿಗಳನ್ನು ಪಡೆದುಕೊಳ್ಳಿಕ್ಕೆ ಆ, ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಸರ್ಕಾರದ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅವರು ಮನವಿಗಳನ್ನ ಸಲ್ಲಿಸಿ ಈ ಬಗ್ಗೆ ಅದನ್ನ ಮರುಪರಿಶೀಲಿಸಲಿಕ್ಕೆ ಹೇಳಿದ್ರು. ಈಗ ದಿನಾಂಕ ಇಪ್ಪತ್ತಾರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆಯಿಂದ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಹದಿನಾಲ್ಕು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದೇ ಇದನ್ನ ಜಮಖಂಡಿ ತಾಲೂಕಿಗೆ ಇದನ್ನ ಈ ಒಂದು ಹಿಪ್ಪರಗಿ ಗ್ರಾಮವನ್ನ ಸೇರ್ಪಡೆ ಮಾಡಿ ಅಂತಿಮ ಅಧಿಸೂಚನೆಯನ್ನ ಹೊರಡಿಸಿದ್ದಾರೆ. ಪ್ರಾಥಮಿಕ ಅಧಿಸೂಚನೆಯ ಅವಧಿ ಮುಗಿದ ನಂತರ ಅಂತಿಮ ಅಧಿಸೂಚನೆ ಹೊರಡಿಸ್ಯಾರ. ಅದಕ್ಕೆ ಈಗಾಗಲೇ ಅದನ್ನ ಗೆಜೆಟ್ ನಲ್ಲಿ ಕೂಡ ಅದು ಇಪ್ಪತ್ನಾಲ್ಕು ಆರರಂದನೇ ಅದು ಗೆಜೆಟ್ ನಲ್ಲಿ ಕೂಡ ಬಂದಿದೆ, ಕರ್ನಾಟಕ ರಾಜ್ಯ ಪತ್ರದಲ್ಲಿ ಬಂದಿದೆ. ಈಗ ಅದು ಬಂದ ಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರದಿಂದ ನಿರ್ದೇಶನ ಬಂದಿದೆ. ಇನ್ನೇನು ಮುಂದೆ ಈ ಅಧಿಸೂಚನೆಯನ್ನ ಆ, ಎಲ್ಲ ರೀತಿಯ ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ಕಚೇರಿಗಳಿಗೆ ಮಾಹಿತಿ ಕೊಡಬೇಕು ಮತ್ತು ಆ, ಸಂಬಂಧಪಟ್ಟಂತ ದಾಖಲೆಗಳನ್ನ ಇನ್ನು ಕಾಲೋಚಿತಗೊಳಿಸಿ ಅದನ್ನ ತಾಲೂಕನ್ನ ಜಮಖಂಡಿ ತಾಲೂಕಾಗಿ ಅದನ್ನು ಪರಿಗಣಿಸಬೇಕಂತೆ, ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕಂತ ನಿರ್ದೇಶನ ಬಂದಿರೋದು ಗಮನಕ್ಕೆ ಬಂದಿದೆ. ಅಧಿಕೃತವಾಗಿ ಪ್ರತಿಯನ್ನು ನಾವು ಗೆಜೆಟ್ ಪ್ರತಿಯನ್ನು ತೆಗೆದುಕೊಂಡು ಇನ್ನೇನು ಆ, ಜಿಲ್ಲಾಧಿಕಾರಿಗಳಿಂದ ಏನು ನಿರ್ದೇಶನ ಬರ್ತದೆ ಆ ಪ್ರಕಾರ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಮತ್ತು ಆ, ಈ ಆ, ಸಮ ಸ್ಥಳೀಯ ಆಡಳಿತಕ್ಕೂ ಕೂಡ ಮಾಹಿತಿ ಕೊಟ್ಟು ಈ ಬಗ್ಗೆ ಕ್ರಮ ಕೈಗೊಳ್ಳಲಿಕ್ಕೆ ಸೂಚನೆಯನ್ನು ಕೊಡ್ತೀವಿ. ನಮಸ್ಕಾರ.